ಹರಿ ನಿನ್ನ ಮಹಿಮೆಯನ್ನು ಆ ಹರಿ ನಿನ್ನ ಮಹಿಮೆಯನ್ನು.
ನಿಲ್ಲಿ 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 ಮುಂದಕ್ಕೆಲ್ಲಿ ಹೋಗಬೇರೆಂದು ಬೇರೆ ಕೊಲ್ಲರಿಗ ಬೇಡಿದರೆ ಶಿರವ ಒಡೆ.
ನಿಲ್ಲ ಅಲ್ಲ, ಸ್ವಲ್ಪ ನಿಲ್ಲ. ಏಯ್!
ಅಲ್ಲ, ನನಗೀಗ ಹೆದರಿಕೆ ಒಂದ್ ರೀತಿಗೆ ಒಂದ್ಲ. ಯಾಕ ಸ್ವರ ಏನೋ ಬರ್ತಾ ಇದ್ದದ್ದು ಎಲ್ಲಿಂದ ಹೇಳುದು ಪ್ರಶ್ನೆ.
ಹಾ,
ಇಲ್ಲಿಂದ ಬರ್ತಾ ಉಂಟಾ, ಇಲ್ಲಿಂದ ಬರ್ತಾ ಉಂಟಾ?
ಹೌದು, ಮತ್ತೆ ಎಲ್ಲಿಂದ ಬರ್ತಾ ಉಂಟು?
ಈಗ ಸರಿ ಬರ್ತಾ ಉಂಟು.
ಎಲ್ಲಿಂದ ಬರ್ತುಂಟಾ
ಅಲ್ಲ, ಎಲ್ಲಿ ಮುಖ ಉಂಟು ಅಂತಲೇ ಅರ್ಥ ಆಗೋದಿಲ್ಲ ಮಾರಾಯ.
ನೋಡ. ನಂದು ಯಾವ್ಯಾವ್ದು ಎಲ್ಲೆಲ್ಲಿ ಉಂಟು ಅಂತ ನನಗೆ ಗೊತ್ತುಂಟು, ನನಗೆ ಗೊತ್ತುಂಟು.
ನಿಮ್ಗೆ ಗೊತ್ತುಂಟಲ್ಲ, ಸಾಕು.
ನಿನಗೆ ಅನುಮಾನ ಉಂಟು ಅಂತ ಆದ್ರೆ ಬಾ ಆ ಕಡೆ.
ನನಗೆ ಇನ್ನೊಂದು ಅನುಮಾನ ಇಲ್ಲ, ಈ ತೀರ್ಥ ಅನುಮಾನ.
ಆ
ನಾವು ಆ ಶೋಧನೆಗೆ ಬಂದವರಲ್ವೇ?
ಮತ್ತೆ ಎಲ್ಲ ಏನು ಹೇಳುವವರು ಕೇಳುವವರು ಯಾರು ಇಲ್ವೇನೋ?
ಹಾ ಹಾ
ಒಳ್ಳೆ ಕಳ್ಳ ಗೂಳಿ ನುಗ್ದಾಗ ನುಗ್ತಾ ಇದ್ದೀರಲ್ಲ.
ಆ ಗೂಳಿ ಗೂಳಿಗಾದ್ರೆ ಎರಡು ಇರ್ತದೆ, ಇವನಿಗೆ ಒಂದೇ ಉಂಟು.
ಇಲ್ಲಪ್ಪ, ಸಾಕು, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಬಾ, ನಾಲ್ಕಿದ್ರು ಇತ್ತೆ ನಮ್ಗೆ.
ಇಲ್ಲದೆ ಇತ್ತು.
ಹಾ ಅಷ್ಟೇ.
ಓ ಹಾ ಹಾ
ನೋಡಿ, ಇಲ್ಲೊಬ್ಬ ಇದ್ದೇನೆ ಹೌದಾ? ನನ್ನನ್ನು ಕೇಳಬೇಕು ಅಂತ ಸ್ವಲ್ಪ ಜ್ಞಾನವೂ ಇಲ್ಲವ ನಿನಗೆ? ಒಳಗೆ ನುಗ್ತಾ ಇದ್ದೀರಲ್ಲ.
ಆ ಪರಿಜ್ಞಾನ ಉಂಟು.
ಏನ್?
ನೀನು ನಿಲ್ಲುವಂದಾಗ್ತ ನಿಂತಿದ್ದೇವೆ.
ಹಾ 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 ಏನೋ ಭಾರಿ ಸೋತಾಗುಂಟಲ್ಲ ನಿನ್ನ ಮುಖ.
ಈಗ ನಾವ್ಯಾರು ಅಂತ ಗೊತ್ತಾಯ್ತಾ?
ನೀನ್ ಯಾರು ಗೊತ್ತಾಗ್ಲಿ, ನಿನ್ ಮುಖ ನೋಡಿದಾಗ ಭಾರಿ ಸೋತಾಗುಂಟಲ್ಲಪ್ಪ, ಏನಾಯ್ತಾ?
ಖಂಡಿತ ಸೋತದ್ದು,
ತಿರುಗಾಟ ಹೆಚ್ಚಾದ್ರೆ ಸೋಲದೆ ಇನ್ನೇನ.
ಖಂಡಿತ ನಾವು ಸೋತದ್ದು.
ಓಹೋ
ಸೋತ ಕಾರಣವಾಗಿಯೇ ನಾವು ಪಾತಾಳಕ್ಕೆ ಇಳಿದಿದ್ದೇವೆ.
ಓಹೋ, ಸುತ್ತ ಬಂದದ್ದು ಹೆಚ್ಚಾಯ್ತು ಏನೋ ಬಹುಶಃ.
ಪರಿಹಾರ ಬೇಕಲ್ಲ.
ಹಾ ಹಾ
ಸುತ್ತಾಡಿದ್ದು ಸುತ್ತಾಡಿದ್ದು ಸ್ವಲ್ಪ ಅಲ್ಲ ಅಲ್ಲ.
ಹಾ ಹಾ
ಇಲ್ಲಿ ಬಂದಾಕ್ಷಣ ಪರಿಹಾರ ಸಿಗುತ್ತದೆ ಅನ್ನೋ ವಿಶ್ವಾಸ ಉಂಟು.
ಅಂದ್ರೆ ಹಾ ನಮ್ಮ ಒಡೆಯ.
ಇಲ್ಲಿಗೆ ಅಧಿಕಾರಿಗಳು ಬಲಿಚಕ್ರವರ್ತಿಗಳು. ಹೌದೌದು, ಅವರನ್ನು ನೋಡುವುದಕ್ಕಾಗಿ ನಾವು ಬಂದಿದ್ದೇವೆ.
ಹೌದೌದು. ಏನ?
ನಾನು ದೇವಲೋಕದ ಒಡೆಯ ದೇವೇಂದ್ರ.
ಓಹೋ, ಇವ.
ದೇವೇಂದ್ರ
ಓಹೋ,
ಇವರೆಲ್ಲ ಅಷ್ಟದಿಕ್ಪಾಲಕ.
ಇವ ಮತ್ತಾರು ಅಲ್ಲ, ಪುರಂದರ ಅಂದ್ರೆ ಇವನೇ.
ಇವ. ಹಾ ಹೌದೇನಾ? ಒಳ್ಳೆ ಹೆಸರಿಟ್ಕೊಂಡಿದ್ದೀಯ.
ಪುರಂದರ
ಹೆಸರು ಹೆಸರು ಬಹಳ ಒಳ್ಳೇದುಂಟು.
ಒಳ್ಳೇದಪ್ಪ.
ಹೆಸರಿದ್ದಾಗೆ ನಡವಳಿಕೆ ಇಲ್ವಲ್ಲ ನಿಂದು.
ಅಂದ್ರೆ
ಅಂದ್ರೇನ ಏನ್ ನಿಮ್ ಪರಿಚಯ ಇಲ್ಲ ಅಂತ ತಿಳ್ಕೊಂಡೆ ನನಗೆ?
ಪರಿಚಯ ಉಂಟಾ?
ಹಾ, ಪರಿಚಯ ಇಲ್ಲದೆ
ಮತ್ತೆ ಇಲ್ಲದೇ ಇದ್ದವರ ಹಾಗೆ ಮಾತಾಡ್ತಾ ಇದ್ದೀಯ ನೀನು, ಮತ್ತೆ ಹೇಗೆ?
ಹಾಗಲ್ಲ, ನಾವು ಬರಬೇಕಾದ ಸ್ಥಳ ನಿಮ್ಮಲ್ಲಿಗೆ.
ಹಾ ಹಾ, ಬಂದಿದ್ದೀರಾ ಕೆಲವು ದಿವಸ ಹಿಂದೆ.
ಹೌದಾ? ಹೌದೌದು.
ಹಾ ಹಾ,
ಇವತ್ತು ನೀವೇ ಎಲ್ಲಿಗೆ ಬಂದಿದ್ದೀರಿ ಅಂತ ಆದ್ರೆ ನಿಮ್ಮ ಪರಿಸ್ಥಿತಿ ಹೇಗಿರ್ಬೋದು ಎನ್ನುವುದಾಗಿ ಯೋಚನೆ
ಹಾ ಹಾ, ಅವನಿಗೆ ಆಶ್ಚರ್ಯ ಆಗಿರ್ತದೆ, ನಾವೇ ಬಂದಿವಲ್ಲ.
ಸಹಜ ಸಹಜ, ಖಂಡಿತ ಖಂಡಿತ.
ಮಾಡ್ತಾ ಇದ್ದೇನೆ. ಹಾ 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 ಹಾ. ಏನಪ್ಪಾ, ಏನು ಉದ್ದೇಶ ಇಲ್ಲಿಗೆ ಬಂದದ್ದು?
ನೋಡಬೇಕು, ಅವರಿಂದ ಒಂದು ಸಹಾಯವನ್ನು ಪಡಿಬೇಕು ಅಂತ ಬಂದಿದ್ದೇವೆ.
ನೀನ ಬದುಕು ದಾರಿ ಎಲ್ಲ ಕಲ್ತಿದ್ದಲ್ಲ ನೀನ.
ಅಂದ್ರೆ
ನಿನಗೇನಾದ್ರೂ ಕೆಲಸ ಆಗುದುಂಟು ಅಂತಾದ್ರೆ ಅಯ್ಯೋ ಆ ವಿನಯ ಎಲ್ಲ ತೋ ನೋಡ್ಬೇಕು, ಅವನ ಮುಖದ ಭಾವನೆ ನೋಡ್ಬೇಕು.
ಹಾ,
ಅಲ್ಲ, ಹಾಗಲ್ಲ ಹಾಗಲ್ಲ.
ಆಗುವುದಿಲ್ಲ ಅಂತ ಕಂಡ್ರೆ ಹಿಂದಿಂದ ಏನ್ ಮಾಡ್ಬೇಕಾದ್ ಮಾಡ್ತಾ ಇವ.
ಪುರಂದರ ಹಾಗ
ಪುರಂದರ ಹೆಸರು ಒಳ್ಳೇದು, ಇವ ಜನ ಅಂತವನಲ್ಲ ಅಂತ.
ಅಲ್ಲ ಪುಣ್ಯಾತ್ಮ,
ಅವನು ಹಾಗೆ.
ಹಾ,
ಏನೆಲ್ಲ ಭಾವಿಸಿಕೊಳ್ಳುವುದಕ್ಕೆ ಹೋಗಬೇಡ.
ಏನು?
ನಾವೀಗ ಕಷ್ಟದಲ್ಲಿದ್ದೇವೆ, ನಮ್ಮಲ್ಲಿರುವಂತಹ ಸುವಸ್ತುವನ್ನು ನಾವು ಕಳೆದುಕೊಂಡಿದ್ದೇವೆ, ಅದೆಲ್ಲವೂ ಸಮುದ್ರ ಪಾಲಾಗಿ ಹೋಗಿದೆ.
ಹಾ ಹಾ ಹಾ
ಹಾಗಾಗಿ ನಮಗೆ ಬಹಳ ಸಂಕಟವಾಗುತ್ತಾ ಇದೆ.
ಹಾ
ನಿಮ್ಮ ಸಹಾಯವೂ ಬೇಕು, ಬಲಿಯನ್ನ ಕಾಣಬೇಕು, ನಮ್ಮ ಅನಿಸಿಕೆಯನ್ನ ಹೇಳಿಕೊಳ್ಬೇಕು,
ಹಾ.
ಹೌದೌದು,
ಅವನಿಂದ ಸಹಾಯವನ್ನು ಪಡಿಬೇಕು ಅಂತ ಬಂದಿದ್ದೇವೆ.
ನಿಮಗೆ ಅನುಕೂಲ ಇದ್ದಾಗೆ ನಮ್ಮ ನೆನಪಾಗುವುದಿಲ್ಲ ನಿಮ್ಗೆ.
ಅಲ್ಲ ಅಲ್ಲ,
ಈಗ ಕಳ್ಕೊಂಡಾಗ ನಮ್ಮ ನೆನಪಾಗ್ತಾ ಉಂಟು ನಿಮ್ಗೆ ಅಲ್ವಾ?
ಆ ಆಯ್ತು, ತಪ್ಪು ಆಗಿ ಹೋಯ್ತು, ಆದದ್ದು
ತಪ್ಪಾಗಿದಪ್ಪ, ಏನ್ ಮಾಡ್ಲಿಕ್ಕೆ ಆಗ್ತದೆ?
ತಪ್ಪ
ಅದಕ್ಕೆ ನಾವು ಒಪ್ಪಿಕೊಳ್ತೇವಪ್ಪ.
ಈ ವಿರೋಧಕ್ಕಾಗಿ ಬಂದಿದ್ದೇ ಅಲ್ಲ ನಾವು.
ತಪ್ಪ ತಪ್ಪ ಆದ್ಮೇಲೆ ಒಪ್ಪಿಕೊಳ್ಳುವುದು ಪ್ರತಿಯೊಬ್ಬರಿಗೂ ಗೊತ್ತಿದ್ದ ವಿಷಯವೇ.
ಹಾ ಹಾ,
ಆದ್ರೂ ನಿನ್ನ ವಿನಯ ನೋಡ್ಬೇಕಿದೆ ನಾನು.
ಏನಪ್ಪ ಏನಪ್ಪ,
ಏನು ಈಗ ಏನಾಗ್ಬೇಕು ನಿನಗ?
ಈಗ ಅಲ್ಲ,
ಅದೇ ಬಲಿರಾಯರನ್ನು ನೋಡ್ಬೇಕು.
ನನ್ನ ಒಡೆಯನ್ನು ನೋಡ್ಬೇಕು.
ಒಂದು ಒಂದು ಸಂಶಯ, ಈ ರೀತಿ ನಮ್ಮನ್ನ ನೀವು ತಡೀತಾ ಇದ್ದೀರಿ, ನಾವಿಲ್ಲಿ ಬಂದದ್ದು ಇದು ಪ್ರಥಮ.
ಏನು? ಹಾ,
ಹೌದು.
ಆದ್ರೆ ತಡೆಯುವಂತ ಜನ ನೀವ್ಯಾರು ಹೇಳೋದು ನಾವು ತಿಳಿಬೇಕಲ್ಲ.
ನನ್ನ ವಿಷಯ ನಿನಗ ಅಗತ್ಯ ಇಲ್ಲ. ನಾನು ಇಲ್ಲಿಗೆ ಜನವೇ, ಯಾರು ಅಂತ ಬೇಡ, ಯಾಕೆ ಅಂತ ಬೇಡ, ಯಾ ಎಂತದಕ್ಕೆ ಅಂತ ಬೇಡ.
ಹ್ಮ್,
ಇಷ್ಟು ಮಾತಾಡ್ತೇವೆ ನಾವು, ಜನ ಜನವೇ ಅವ,
ಹಾ,
ಇಲ್ಲಿಗೆ ಜನ ಜನವೇ, ಜನ ಯಾರು ಅಂತ ಮುಂದೆ ತೋರಿಸ್ಕೊಡ್ತೇನೆ ನಾನು.
ಜನವೇ.
ಆವಾಗ ನಿನ್ನ ಬಾಯಿಂದಲೇ ಬರ್ಬೋದು, ಓಹೋ ನೀವೊಂದು ಜನ ಹೌದು ಅಂತ ಆ
ನೀವು ಜನ ಅಡ್ಡಿಲ್ಲ.
ಮುಂದೆ ನೋಡೋಣ.
ಅಂತ ತೋರಿಸ್ಕೊಡ್ತೇನೆ. ನಾನ್ ನಾನ್ ಜನ ಅದು ನಿನಗೆ ಯಾಕ?
ಹಾ, ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ.
ಯಾವ ಜನ ಅದು ನಿನಗೆ ಯಾಕ? ನಿನಗೆ ಯಾಕ? ನನ್ನ ವಿಲಾಸಕ್ಕಾಗ್ತಾನೆ ಮುಳುಗ್
ಅನುಭವ
ಏನೋ
ತಕ್ಷಣ ಮಗ.
ಅನುಭವ ಅನುಭವ ಇನ್ನೂ ಆಗಬೇಕು.
ತಿಳಿಯದೆ ಮಾತಾಡ ಸ್ವಲ್ಪ ಸುಧಾರಿಸ್ತಾರೆ.
ಆ ಹಾ ಹಾ
ಪ್ರಥಮ ಮಾತ್ರ, ಇನ್ನೂ ಭವಿಷ್ಯ ಉಂಟು ಅವರಿಗೆ.
ಏನೋ ತಿಳಿಯದೆ
ನೀನ್ ಜೋರಾಗಬೇಕು.
ಹೇಳಿದ್ದನ್ನ ಕೇಳುವ ಸ್ವಭಾವ ಇದ್ರೆ ಅಡ್ಡಿಲ್ಲ, ಇಲ್ಲ ತನ್ನದೇ ಆದ ಉದ್ದಟತನವನ್ನು ಮುಂದುವರಿಸಿದ್ರೆ ಹೆಚ್ಚು ಕಾಲ ಇಲ್ಲ ಈ ಕ್ಷೇತ್ರದಲ್ಲಿ.
ಹಾ ಹಾ,
ಏನ
ದೇವರು ಹೇಳಲಿಲ್ವೇನೋ ಹೆಚ್ಚು ಮಾತಾಡಬಾರ್ದು,
ವಿನಯ ವಿನಯ
ಇದು ವಿನಯ ನಿನ್ನ ಹತ್ರ ಕಲಿಬೇಕು.
ಬೇಕು. ಅಯ್ಯೋ,
ನೀನು ಬದುಕುದಾರಿ ಒಳ್ಳೆ ಕಲ್ತಿದ್ದೀಯ ನೀನು.
ನಮೋ ನಮಃ.
ನೀ ಯಾರಿಗೆ ನಮಸ್ಕಾರ ಕೊಟ್ಕೊಂಡು ಹೇಗಿರ್ಬೇಕು ಅದು ಮಾಡ್ತೀಯ ನೀನು, ನೋಡ್ರೆ ಗೊತ್ತಾಗ್ತದೆ. ಅವನಿಗೆ ಹಾಗಲ್ಲ, ಅವನ ಬಾಯಿ ಮೇಲೆ ಬಾಯಿ ಹಾಕ್ತಾನೆ.
ಇಲ್ಲ, ಇನ್ನು ಬಾಯಿ ಹೋಗ್ಬಿಟ್ಟು
ಜಾಗ್ರತೆ ಏನೋ.
ಹ್ಮ್,
ಹಾ, ಈಗಂತ ಈಗ
ಅದೇ ನಿಮ್ಮ ಒಡೆಯನನ್ನು ಕಾಣಬೇಕು ಅಂತ.
ಒಂದು ವಿಚಾರ ಹೇಳಬೇಕು.
ಅಷ್ಟೇ ಅಲ್ವಾ? ಅಲ್ಲಿ ಹೋಗಿ ವಿಷಯ ಹೇಳ್ತೇನೆ.
ಹಾ ಹಾ
ಅಲ್ಲಿ ತನಕ ಎಲ್ಲೂ ಹೋಗ್ಬಾರ್ದು, ಇಲ್ಲೇ ಇರ್ಬೇಕು.
ಹಾ, ಮಾತಾಡುವುದಿಲ್ಲ.
ಮಾತ್ರ ಮಾತಾಡಬಾರ್ದು ಅಂತಲ್ಲ, ಇಲ್ಲೇ ಇರ್ಬೇಕು. ಗೊತ್ತಾಯ್ತಲ್ಲ? ಹಾ, ಜಾಗ್ರತೆನಾ?
ಸರಿ.
ಹಾ ದೇವೇಂದ್ರ, ಗೊತ್ತಾಯ್ತಲ್ಲ?
ಹಾ ಆಯ್ತಪ್ಪ.
ಹಾ, ನೀ ಯಾರ? ನೀ ಯಾರ? ನೀ ನನ್ನಲ್ಲಿ ಮಾತಾಡಿ, ನಾ ಮಾತಾಡ್ತಿದ್ದೆ, ಮಾತಾಡು.
ವಾಯು ವಾಯು ವಾಯು
ಆ ನಿನ್ನ ಪ್ರಯೋಗ ಮಾಡ್ದೆ ಅಂದ್ರೆ ಮತ್ತೆ ನೀನು ಜಾಗ್ರತೆ.
ವಾಯು. ಅಯ್ಯೋ
ನಿಮ್ಮೆಲ್ಲಿರಲ್ಲ.
ಹಾ,
ಅಂತೆಲ್ಲ ಮಾಡುದಿಲ್ಲ ಅಂತ ಹೇಳೋ.
ನಾನು ಅಗ್ನಿ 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 ಅಗ್ನಿ
ನೀ ನೀ ಯಾರ? ಹಾ, ಅಷ್ಟು ಕೇಳು ಅಲ್ಲಿ. ಗೊತ್ತಾಯ್ತಲ್ಲ? ಏನ ಓಯ್ ದೇವೇಂದ್ರ, ವಿಷಯ ಗೊತ್ತಾಯ್ತಲ್ಲ?
ಹಾ ಓ ಓ ಗೊತ್ತಾಯ್ತು.
ಎಲ್ಲಿಗೂ ಹೋಗ್ಕೂಡುದು, ಹಾ, ಎಲ್ಲಿಗೂ ಹೋಗ್ಕೂಡುದು, ಇಲ್ಲೇ ಇರ್ಬೇಕು.
ಏನು ವಿಷಯ ಯಾವುದು? ಹಾ ಯಾಕೆ ತಗೋ?
ಯಾವ್ದು ನನ್ನಲ್ಲಿ ಕೇಳ್ತೀಯ? ಮೂರ್ಖ ಚಿಕ್ಕಾಮಣಿ.
ಜಯ ವಿನಯ ಜಯ ವಿನಯ.
ಹಾ,
ಸರಿ, ನೀವ್ ನೀವ್ ಹೇಳಿದ್ದೇ ಸರಿ.
ಬರ್ಲಾ?
ಅಗ್ನಿ
ಒಂದೇ ಕೊಕ್ಕು.
ಆ ಆ
ಹಾ ಹಾ
ನಮಸ್ಕಾರ ನಮಸ್ಕಾರ.
ಆ
ಅಗ್ನಿ. ಓಂ ನಮಃ.
ಆ
ಮರ್ಯಾದೆ ಇಲ್ವಾ?
ಆ ಆ ಆ ಆ ಎಂತ?
ಮರ್ಯಾದೆ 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 ಕೊಟ್ಟಿದ್ದೇವೆ.
ಏ ಅಗ್ನಿ
ಆ ಮರ್ಯಾದೆ ಕೊಟ್ಟು ಕೊಡ್ತಕೋ ಮರ್ಯಾದೆ.
ನಮೋ ಅಗ್ನಿ.
ಆ
ಬಿಡ್ಬೇಕಾ?
ನಮೋ ನಮಃ.
ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ.
ಆ ಕಡೆ ಹೋದ್ಮೇಲೆ ಮತ್ತೆ ನೀನು ಗುಸು ಗುಸು ಮಾತಿದ್ರೆ ಹೇಳ.
ಇಲ್ಲ ಇಲ್ಲ ಏನಿಲ್ಲ.
ಓಯ್,
ಓ
ಸಂಹಾರ
ಇಲ್ಲಿ ಒಂದೊಂದು ಒಂದೊಂದು ರೀತಿ.
ನಮ್ಮ ಹಣೆ ಬರಹ ಎಲ್ಲಿ ಬಂದೋಯ್ತಪ್ಪ ದೇವ.
ಬೇಕಿತ್ತ ಆ ದಿವಸ ನೀವು ಸಿಟ್ಟು ಮಾಡಿದ್ದಕ್ಕೆ ಇಷ್ಟೆಲ್ಲ ಆದಿತ್ತು, ಇಲ್ಲಾಂದ್ರೆ ಇದೆಲ್ಲ ಅನಿವಾರ್ಯತೆ ಇಲ್ಲ ಇತ್ತ.
ಇವನನ್ನು ನೋಡಿದ್ರೆಲ್ಲ ಹೊಕ್ಕಿ ಹಿಡಿಯುವವನ ಕಾಣ್ತಾನೆ.
ನಮಗೆ ಯಾಕೆ ನಮ್ಮ ಕಾರ್ಯ ಆಗ್ಬೇಕು,
ಇವನ ಇವನನ್ನು ನಾವು ಹೇಳ್ಕೊಳ್ಳೋ ಕಾಲ ಬಂದೋಯ್ತಲ್ಲ. ಹರಿಯೇ, ಎಲ್ಲ ನಿನ್ನ ಸಂಕಲ್ಪ.
ನಮ್ಮ ಕಾರ್ಯ ಆಗ್ಬೇಕು.
ನಿರೀಕ್ಷೆಯಲ್ಲಿ.
ಭರಿತ ವೈಭವದಿಂದ ಭರಿತ ವೈಭವದಿಂದ ಇತ್ತಲು ವರವಿಲೋಚನ ಪುತ್ರ ವಾಲಗ ವಾಲಗ ವಿರತಿ ಪುಲ್ಲಿನ ಜ್ಞಾನ ರಹಿತ ಶ್ರೀಗುರಾಗ.
ಕುಂಭದ ಶುಂಭರೇ.
ತೈ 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 ತೈ.
ಮೊದಲು ಈ ಪುರದ ಹೆಸರು ಸುರಜಾಪುರ, ಶೋಣಿತಾಪುರ. ಈಗ ಕುರುಜಾಂಗುಲ. ಇದರ ಅರ್ಥ ಏನು? ಏನು? ಈ ಪ್ರಪಂಚವೇ ಪರಿವರ್ತನಾಶೀಲವಾದದ್ದು. ಸೋಮವಾರ ಇದ್ದವರು ಮಂಗಳವಾರ ಇರ್ತಾರೆ ಹೇಳಲಿಕ್ಕೆ ಬರುವುದಿಲ್ಲ. ಇಲ್ಲ ಇಲ್ಲ, ಮಂಗಳವಾರ ಇದ್ದವರು ಬುಧವಾರ ಇರ್ತಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಗಟ್ಟಿ ಹೇಳ, ಸತ್ಯ ಅಲ್ವ? ಅದಕ್ಕೆ ಮತ್ತೂ ಒಂದು ಸಾಕ್ಷಿ ಕೊಡ್ತೇನೆ. ಈ ಬಲಿಯ ಬದುಕೇ ಸಾಕ್ಷಿ. ರಕ್ಕಸ ಕುಲದವರು ಮೊದಲು ಆ ಹರನನ್ನೇ ಮನೆಯ ದೇವರು, ಕುಲದೇವರು ಅಂತ ಪೂಜಿಸ್ತಾ ಇದ್ರು. ಆದ್ರೆ ನಮ್ಮ ಅಜ್ಜನ ಅಜ್ಜ ಬೇಡ ಬಿಜ್ಜ ಅಂದ್ರು ಆದೀತು. ಏನು? ಪ್ರಹ್ಲಾದ, ಭಕ್ತ ಪ್ರಹ್ಲಾದ ಅವನ ಆಳ್ವಿಕೆ ಪ್ರಾರಂಭವಾದ ಮೇಲೆ ಈ ನಾಡಿನಲ್ಲಿ ಹರನ ಸ್ತುತಿ ಅಲ್ಲ, ಹರಿಯ ಸ್ತುತಿ. ಲೋಕವನ್ನು ಪಾಲಿಸುವವ ಹರಿ, ಸಜ್ಜನರಿಗೆ ಸಾತ್ವಿಕರಿಗೆ ಅವಕಾಶ ಕೊಡುವವ ಹರಿ. ಆದ್ದರಿಂದಲೇ ನಾವೆಲ್ಲರೂ ಹರಿಯನ್ನ ಧ್ಯಾನಿಸುತ್ತೇವೆ. ಅದರ ಪರಿಣಾಮ ಏನು? ದೇವಲೋಕಕ್ಕೆ ಒಮ್ಮೆ ನಾವು ಲಗ್ಗೆ ಇಟ್ಟು ದೇವಲೋಕವನ್ನು ಗೆದ್ದು ಬಂದದ್ದಾಯಿತು. ಆದ್ರೆ ಮತ್ತೊಂದು ವಿಷಯ ಕೇಳಿದೆ, ಬಹಳ ಸಂತೋಷ ಆಯ್ತು. ಪೃಷ್ಠಕ್ಕೆ ಮುಂದೆ ವರ.
ಈಗ ಶಾಪದೆ ಬಷ್ಟಕ್ಕೆ ಮುನಿವರ ಇದೀಗ ಶಾಪದಿ ಕಳಕೊಂಡೀಗ ತಾನು, ಶಾಪದೊಳು ಕಳಕೊಂಡೀಗ ತಾನು. ಶರದಿಯ ಸೇರಿದು ಎಲ್ಲ ಸುವಸ್ತು ಅದಕ್ಕೆ ಫಲಬಲರೇ.
ಅವನಿಗೊಂದು ಅಹಂಕಾರ ಇತ್ತು, ಯಾರಿಗೂ ಇಲ್ಲದ ಸುಖ ಸಂತೋಷ ವೈಭವ ತನಗಿದೆ ಎಂದು. ಏನೇನು ಹೇಳು? ಇಚ್ಛಿಸಿದಾಗ ಬೇಡಿದ್ದನ್ನು ಕೊಡುವ ಕಾಮಧೇನು, ಆಮೇಲೆ ಏರಿ ತಿರುಗುವುದಕ್ಕೆ ಉದ್ದೇಶವ ಒಂದ ಎರಡು, ಅನುಭವಿಸುವುದಕ್ಕೆ ರಂಭಾದಿ ನಾರಿಯರು. ಆದ್ರೆ ದೂರ್ವಾಸ ಮುನಿಗಳ ಶಾಪ ಅವನಿಗೆ ಬಂದು ಎಲ್ಲವನ್ನು ಕಳಕೊಂಡಿದ್ದಾನೆ ಎಂಬ ವಿಷಯ ನಮ್ಗೆ ಗೊತ್ತಾಗಿದೆ. ದೂರ್ವಾಸರ ವಿಷಯ ತಿಳ್ಕೊಳ್ಳೇ ಇಲ್ಲ ಅವನಿಗೆ ಅಹಂಕಾರ. ದೂರ್ವಾಸರಿಗೆ ಬಂಧು ಅಂತಿಲ್ಲ, ಅಣ್ಣ ಅಂತಿಲ್ಲ, ತಮ್ಮ ಅಂತಿಲ್ಲ, ಸಂಬಂಧಿಕರು ಅಂತಿಲ್ಲ, ಯಾವುದೂ ಇಲ್ಲಿದ್ರು ಅವರು ಗೌರವಾನ್ವಿತರು. ಯಾಕೆ? ಹರನ ಅಂಶದಿಂದ ಹುಟ್ಟಿದವರು. ಅವರನ್ನ ಲಕ್ಷ್ಯ ಮಾಡಿ ಸಿಕ್ಕಿದ್ದೆಲ್ಲವನ್ನು ಕಳಕೊಂಡ.
ಹೋಗುವಾಗ ಮತ್ತೊಂದು ಮಾತು ಹೇಳಿದ್ದಾರಂತೆ, ಬಲಾಢ್ಯರು ಯಾರಾದರೂ ಸುರಪುರ ಸುರಪುರ ಆಳಲಿ ಎಂದು. ನೋಡೋಣ, ಸಮಯ ಕಾಯ್ತಾ ಇದ್ದೇನೆ, ಬಂದಾಗ ನೋಡೋಣ.
ತರಳು ದೈತ್ಯನಾಳುಗಳೈತಂದು
ಜಿಯಾ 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 ಜಿ.
ನಿನ್ನ ಅಪ್ಪಲ್ಲ ಅಂದ್ರು ನಾನು ಅದೇ ಗೊತ್ತಾಯ್ತು. ನನಗೆ ಸಮಸ್ಯೆ ಆಯ್ತು, ಮುಖ ಇಲ್ಲಿದೆಯೋ ಮೇಲಿದೆಯೋ ಗೊತ್ತಾಯ್ತು. ಹೌದು,
ಈಗ ಮಾತಾಡುವ ಮುಖ ಇಲ್ಲುಂಟು.
ಹಾ
ಒಡೆಯ, ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ?
ಮರಿಮಗ ರಾಜ ಕೇಳಯ್ಯ, ಮರಿಮಗ ರಾಜ ಕೇಳಯ್ಯ, ಕೇಳಯ್ಯ ಕೇಳಯ್ಯ, ಹೊಸತೊಂದು ವಾರ್ತೆ ತಿಳಿದು ನೋಡಲು ಮಗ ಆಶ್ಚರ್ಯ. ಹೊಸತೊಂದು ವಾರ್ತೆ, ಹೊಸತೊಂದು ವಾರ್ತೆ ತಿಳಿದು ನೋಡಲು ಮಗದ ಆಶ್ಚರ್ಯ, ಮಗದ ಆಶ್ಚರ್ಯ, ಆಶ್ಚರ್ಯ, ಆಶ್ಚರ್ಯ. ಕಲಗವೆಸಗಿ ಜಯ ಫಲಿಸದೆಮ್ಮಿದಿರೋಳು, ಕಲಹ ವೆಸಗಿ ಜಯ ಫಲಿಸದೆಮ್ಮಿದಿರೋಳು, ನಿಲದೋಡಿದ ಆಸುರರು ಬಂದಿಗರು, ನಿಲದೋಡಿದ ಆಸುರರು ಬಂದಿಗರು.
ಹೌದು ಒಡೆಯ.
ಕಲಗವೆಸಗಿ ಜಯ ಫಲಿಸದೆಮ್ಮಿದಿರೋಳು, ನಿಲದೋಡಿದ ಆಸುರರು ಬಂದಿಗರು, ಸುರರು ಬಂದಿಗರು, ಬಲಿ ಮಹಾರಾಜ ಕೆಳೆಯ.
ಒಡೆಯ, ನಾನು ದ್ವಾರದಲ್ಲಿದ್ದನು ಒಡೆಯ.
ಹಾ ಹಾ ನೋಡಿದ್ದೇನೆ, ಯಾಕೆಂದ್ರೆ ಬಹಳ ವರ್ಷದಿಂದ ಇದ್ದವ ನೀನು.
ಹೌದು ಹೌದು ಹೌದು, ಕುಂಭಾಸುರ.
ಹಾ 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 ಹಾ
ಈಗ ಅದು ನೆನಪಾಯ್ತಾ?
ನೆನಪಾಯ್ತು.
ಹಾ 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 ದ್ವಾರದಲ್ಲಿದ್ದದ್ದು ಹೌದು.
ಆಗಾಗ ದ್ವಾರ ಬದಲು ಮಾಡಿರ್ಬಹುದು ಹೊರತು ಬಹಳ ವರ್ಷದಿಂದ ಕಂಡು ಮುಖವೇ.
ಹಾ, ನನ್ನ ಬದಲು ಮಾಡ್ಲಿಕ್ಕೆ ಆಗ್ಲಿಲ್ಲ, ಆಗ್ಲಿಲ್ಲ ಅಂತಲ್ಲ, ಬೇಡ ಅಂತ ಇರಿಸ್ಕೊಂಡಿದ್ದೀನಿ ನೀವು.
ಹಾ,
ಹಾ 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 ಒಡೆಯ, ಇವತ್ತಿನವರೆಗೂ ಕೆಲಸದಲ್ಲಿ ನಾನು ಏನಾದ್ರೂ ತೊಂದರೆ ಮಾಡಿದ್ದುಂಟ ಒಡೆಯ?
ನಮ್ಮ ಕಷ್ಟ ಆಗುವುದೇ ಮಾಡಿದವರೇ ಹಾಗೆ ಹೇಳಿದ್ರೆ ಕಷ್ಟ ಆಗ್ತದೆ. ನೀ ಮಾಡ್ದವ
ಮಾಡ್ದವನಲ್ಲ.
ಅಲ್ಲ,
ಸರಿ ಸರಿ ಒಡೆಯ, ನಾನು ಇವತ್ತಿನವರೆಗೂ ಇಂತಿಷ್ಟು ಕೊಡಿ ಅಂತ ನಿಮ್ಮಲ್ಲಿ ಬಾಯಿ ಬಿಟ್ಟು ಕೇಳಿದುಂಟ ನಾನು?
ಎಷ್ಟೋ ಬಾರಿ ಕೊಟ್ಟದ್ದು ಹೆಚ್ಚಾಯ್ತು.
ಎಂದು ನಿನಗೂ ಅನ್ನಿಸ್ತದೆ ಅಲ್ವಾ?
ಹಾ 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 ನಿಮ್ಮಲ್ಲಿ ಪಟ್ಟಿ ದೊಡ್ಡದುಂಟು, ಬರ್ದು ಬರ್ದಿರ್ತೀರಿ ನೀವು.
ಹೌದು, ಅದರ ಗಮನ ನಿನಗಂತೂ ಇಲ್ಲ ಅಲ್ವಾ?
ಹಾ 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 ಹೌದು ಹೌದಪ್ಪ, ನಮ್ಗೆ ಎಷ್ಟು ಬೇಕಾ ಅಷ್ಟೇ.
ಬರ್ಕೊಳ್ಳುವ ನೋಡ್ಕೊಳ್ತಾನೆ.
ಒಡೆಯ
ಅಲ್ಲ, ಅದು ಒಮ್ಮೊಮ್ಮೆ ಸಮಸ್ಯೆ ಆಗ್ತದೆ.
ಯಾವುದು?
ಇಲ್ಲೇ ಇದ್ರೆ ಸಮಸ್ಯೆ ಆಗುದಿಲ್ಲ, ಬಿಟ್ಟು ಹೋಗುವಾಗ ಸಮಸ್ಯೆ ಆಗ್ತದೆ.
ಹಾ ಓಹೋ, ಪಟ್ಟಿ ಉದ್ದಾದ್ರು ಆಯ್ತು.
ಹೌದು
ಹಾ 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 ನೀವೆಲ್ಲ ಹಾಗೆಲ್ಲ ಮಾಡುವವರಲ್ಲ, ಭರವಸೆ ಉಂಟು, ನಾನು ಬಿಟ್ಟು ಹೋಗುವವನಲ್ಲ.
ಅಲ್ಲಪ್ಪ. ಹಾ,
ನನಗೆ ಗಟ್ಟಿ ಅಂತ ಗೊತ್ತಾಯ್ತು ನನಗೆ.
ಏನ್ ಸಂತೋಷದಲ್ಲಿ ಬಂದಿಯೋ?
ಯಾವ್ದು ಇದು?
ಹಾ,
ಈಗ ನನ್ನದು ಭಾವನೆ ಅರ್ಥ ಆಗುದಿಲ್ವೇ ನಿಮಗೆ?
ಮುಖ ಎಲ್ಲಿದೆ ಅಂತ ಗೊತ್ತಾಗುದು ಕಷ್ಟ, ಭಾವನೆ ಆಗ.
ಹೌದು ಹೌದು, ಒಂದು ಸಮಸ್ಯೆ ಹೌದು. ಅಂದ್ರೆ ಮತ್ತೇನೆಲ್ಲ ಒಡೆಯ, ಇವತ್ತು ದ್ವಾರದಲ್ಲಿದ್ದ ಸಂದರ್ಭ, ದ್ವಾರದ ತಡೆ ತಡೆ ಸಂದರ್ಭ.
ಹೇಳು
ಹೌದು,
ಹಂಗ ಹೇಳು.
ತಡಿಪಾಲ್ ಮಾಡ್ಕೊಳ.
ಹಾ ಹೇಳು.
ದ್ವಾರದಲ್ಲಿ ಸಂದರ್ಭ, ಒಡೆಯ ಬಂದ್ರು, ಒಡೆಯ ಬಂದ್ರು.
ಹಾ, ಯಾರ?
ಯಾರ್ಯಾರು ಬಂದಾಗ ಅದು ನಾನೆಲ್ಲ ವಿಚಾರ ಮಾಡಿ ಅವರನ್ನು ಏನ್ ಬೇಕಾದ ಕಳಿಸೋದಿಲ್ಲ ಕಳಿಸೋದಿಲ್ವ ನಾನು?
ಹಾ
ಬಂದವರು ಯಾರ್ಯಾರು ಅಲ್ಲ, ಪುರಂದರ ನಾಮಾಂಕಿತ.
ಹಾ, ಅವನಿಗೆ ಆಗಾಗ ಅಭ್ಯಾಸ, ಬರುವುದು ತಿರುಗಿ ಹೋಗುದು, ಬರುವುದು ತಿರುಗಿ ಹೋಗುದು ಪುರಂದರನಿಗೆ.
ಹೌದೌದೌದು. ಆದ್ರೆ ಮೊದ್ಲೆಲ್ಲ ನಾವು ನೋಡಿದ್ದುಂಟು, ಮೊದ್ಲಾಗಲ್ಲ, ಇವತ್ತು ಭಾರಿ ಸೋತಿದ್ದಾನ.
ಹಾ ಹಾ,
ಅವನ ಮುಖದ ಭಾವನೆ
ಆಶ್ಚರ್ಯ, ಪುರಂದರ ಸೋತ ಅಂದ್ರೆ ಆಶ್ಚರ್ಯವೇ.
ಹೌದು, ನನಗೂ ಆಶ್ಚರ್ಯ ಆಯ್ತು. ಸೋಲುವುದಲ್ಲ ಆಗಿದೆ, ಆದ್ರೂ ಸೋತಿದ್ದು ಹೌದು.
ಹಾ
ಯಾಕೆಂದ್ರೆ ಮುಖದ ಭಾವನೆ ನೋಡಿದಾಗ ಗೊತ್ತಾಯ್ತು, ಆಡುವ ಮಾತಿನಲ್ಲಿ ಗೊತ್ತಾಯ್ತು. ಅವರೆಲ್ಲ ಬಂದ್ರು, ಒಬ್ಬ ದೇವೇಂದ್ರ ಒಬ್ಬ ಬಂದಿದ್ದಲ್ಲ, ಅಯ್ಯೋ ಅವನ ಒಟ್ಟಿಗೆ ಎಂತ ಅಗ್ನಿ ವಾಯು ವರುಣ ಅವರೆಲ್ಲ ಬಂದಿದ್ದಾರೆ.
ಹಾ, ಬೇಡು ದೇವ ಪಡೆ.
ಹೌದು ಬಂದಿದ್ದಾರೆ. ಹೋಗಿ ತಳ್ಳೆ, ಯಾವ ಪಾಪಿಗಳ ಇಲ್ಲಿ ಬಂದಿದ್ರ ನೀವು? ನಾವೇ ಅಲ್ಲಿ ಬರುವವರು, ನೀವೇ ಇಲ್ಲಿ ಬಂದ್ರಿ?
ನನಗೆ ಭರವಸೆ ಉಂಟು, ಅವರ ಅಬ್ಬರಿಸದೇ ಇದ್ದಾಗ ನಿನ್ನ ಅಬ್ಬರ ಜೋರುಂಟು ನನಗೆ ಗೊತ್ತುಂಟು.
ಹಾ, ಒಂದು ಸಾರಿ ನೋಡುವುದು, ಅಲ್ಲಾಡ್ಲಿಕ್ಕೆ ಆಗ್ತದೆ ನೋಡುವುದು, ಆಗುವುದಿಲ್ಲ ಅಂತ ಆದ್ರೆ ಅಲ್ಲೇ ಬಿಡುವುದು, ಆಗ್ತದೆ ಅಂತ ಆದ್ರೆ ಕೋಡ ಅಲ್ಲಾಡ್ಸೋದು ಹೇಗೆ?
ಹಾ ಹಾ ಹಾ,
ಎಷ್ಟಾದ್ರೂ ನಿಮ್ಮ ಜೊತೆಗಿದ್ದಾವು ಹಾಗಲ್ಲ, ನಮ್ಮ ಯೋಗ್ಯತೆ ಏನಂತ ತೋರ್ಪಡಿಸಬೇಕು.
ಸರಿ.
ಕತ್ತು ಬಿಟ್ಟು ಕೊಡ್ಲಿಲ್ಲ. ಕೇಳಿದೆ ನಾನು, ಏನು ಉದ್ದೇಶ, ಯಾಕೆ ಬಂದಿದ್ದು? ನನ್ನನ್ನೇ ನೋಡುವುದಕ್ಕಾಗಿ ಬಂದ್ರ ಇಲ್ಲಿ ಮತ್ತಾರು ನೋಡುವುದಕ್ಕಾಗಿ ಬಂದೆ ಅಂತ ಕೇಳಿದೆ.
ಏನ್ ನಿನ್ನ ಮಾತಿನ ಅರ್ಥ? ನಿನ್ನನ್ ಬಿಟ್ಟರೆ ಇಲ್ಲಿ ಮತ್ತೆ ಯಾರು ನೋಡುವಂತವ್ರು ಇಲ್ವೇ ಇಲ್ವಾ?
ಹಾಗಲ್ಲ, ಕೆಲವು ಸಮಸ್ಯೆ ಆದ್ರೆ ಇಂಥವರನ್ನೇ ನೋಡ್ಬೇಕು ಅಂತ ಇರ್ತದ.
ಹಾಗೆ
ಹಾಗಾಗಿ ಎಲ್ಲಾದ್ರೂ ನನ್ನಿಂದ ಏನಾದ್ರೂ ಅವ್ರಿಗೆ ಉಪಕಾರ ಆಗುವುದಿದ್ರೆ ಅಥವಾ ಯಾವ್ದಾದ್ರು ಕಾರ್ಯಕ್ಕೆ ನನ್ನನ್ನು ಬಳಸ್ಕೊಳ್ಳುವುದಿದ್ರೆ,
ಅದ್ರ ಮಟ್ಟಿಗೆ ನಿನ್ನ ಮಟ್ಟಿಗೆ ಮಾತೇ ಇಲ್ಲ.
ಹಾ ಅಂದ್ರೆ
ಕೈಲಿ ಇದ್ದ ಕಾಲದಲ್ಲಿ ನೀನು ರಾಜನೇ, ಅಲ್ಲಿರುವುದಲ್ಲ ಕುಬೇರ ಇಲ್ಲೇ ಇದ್ದ ಹಾಗೆ.
ಇರುವುದೇ ಕಷ್ಟ.
ಹಾ,
ಹಾ ಇದ್ದಂತ ಒಂದು ತೊಂದರೆ ಇಲ್ಲ.
ಸಾರ್ವಜನಿಕವಾಗಿ ಅಷ್ಟು ಹೇಳುದೇ ಅಂತ ಕಡೆ ಸುಮ್ಮನಿದ್ದೇನೆ.
ಆದ್ರೂ ಹೇಳಿದ್ರಲ್ಲ ಈಗ ತೊಂದ್ರೆ ಇಲ್ಲ. ಹೌದಲ್ಲ ಒಡೆಯ, ಕೇಳ್ದೆ ನಾನು ಏನು ಉದ್ದೇಶ ಅಂತ ಕೇಳಿದೆ. ನಿನ್ನಲ್ಲಿ ಮಾತಾಡ್ಲಿಕ್ಕೆ ಬಂದದ್ದಲ್ಲ, ನಿಮ್ಮ ಒಡೆಯ ಇದ್ದಾರಲ್ಲ ಅವರಲ್ಲೇ ಗೌರವ ಕೊಟ್ಟಿದ್ದಾರೆ ಪುಣ್ಯ. ನಿಮ್ಮ ಒಡೆಯ ಇದ್ದಾರಲ್ಲ ಅವರೆಲ್ಲ ಮಾತಾಡಬೇಕೆನ್ನುವಂತ ಉದ್ದೇಶದಿಂದ ಬಂದೆ. ಈ ವಿಷಯ ಹೇಳದೆ ತುಂಬಾ ಉತ್ತಮ ಅಂತ ಹೇಳಿದ್ರು. ಹಾ, ನಾನು ಹೇಳ್ದೆ, ನಾನು ಮಾತು ನೋಡಿ ಪಾಪ ಅನಿಸ್ತು ನನಗೆ. ಅಡ್ಡಿಲ್ಲ, ನೀವು ಇಲ್ಲೇ ಇರಿ, ನಾನು ಅಲ್ಲಿ ಹೋಗಿ ನಮ್ಮ ಒಡೆಯನಿಗೆ ವಿಷಯ ಹೇಳಿ ಅವ್ರು ಏನು ಹೇಳ್ತಾರೆ ಆಮೇಲೆ ತಿಳಿಸ್ತೇನೆ ಅಂತ ಹೇಳಿದ್ದೇನೆ.
ಬಂದವ
ದೇವೇಂದ್ರ
ಚರರ ನುಡಿಯನು ಕೇಳಿ ವೈರೋಚನಿಯು ನಸು ನಗುದಾಗ ಚರರ ನುಡಿಯನು ಕೇಳಿ ವೈರೋಚನಿಯು ನಸು ನಗುತ್ತ ಸುರಮ ಭಯದಿಂದೆಮ್ಮ ಮೊರೆ ಸೇರಿ ಜೀವಿಸುವ
ಸುರಪ
ಭಯದಿಲ್ಲ ಎಮ್ಮ ಮರೆ ಸೇರಿ ಜೀವಿಸುವ ತೆರದಿ ಬಂದಿಗನು
ನಮ್ಮ ಮೊರೆ ಕೇಳಿ.
ಜೀವಿಸುವ ತೆರದಿ ಬಂದಿಗನು ಅರಿತು ತಕ್ಕ ಕಾರ್ಯ ಎಸಗುವೆ ನಾನರಿತು ತಕ್ಕ ಕಾರ್ಯವ ಎಸಗುವೆ ಎನ್ನುತ್ತ ಮನ್ನಿಸಿದ. ಆ ಆ ಆ.
ಕಾಲ ಎಲ್ಲರಿಗೂ ಬುದ್ಧಿ ಕಲಿಸುತ್ತದೆ ಎನ್ನುವುದಕ್ಕೆ ಸಾಕ್ಷಿ ಇದೆ.
ಹಾ
ಅನುಕೂಲ ಆದಾಗ ಯಾರು ಅಹಂಕಾರ ಪಡಬಾರದು.
ಹೌದು ಒಡೆಯ.
ಆದರೆ ಆ ಅಹಂಕಾರದಿಂದ ಪರಿಣಾಮ ಏನಾಗುತ್ತದೆ ಇವನನ್ನ ನೋಡಿದ್ರೆ ಗೊತ್ತಾಗ್ತದೆ ಅಲ್ವಾ?
ಹಾ ಹಾ ಹೌದಪ್ಪ. ಹಾ
ಅಯ್ಯೋ ಸುರನಾರಿಯರು, ವಜ್ರಾಯುಧ ಏರಿ ತಿರುಗುವುದಕ್ಕೆ ಐರಾವತ, ರಂಭಾದಿ ನಾರಿಯರು,
ಹಾ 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 ರಂಬೆ, ಊರ್ವಶಿ, ಮೇನಕೆ, ತಿಲೋತ್ತಮೆ, ಮಂಜು ಬಾಚಣಿಗೆ ಯಾರೇ
ನಿನ್ನ ಅಮ್ಮ ಮಂಜು ಭಾಷಣಿಗೆ, ಮಂಜು ಭಾಷಿಣಿ.
ಅದ ಮಂಜು ಭಾಷಿಣಿ ಏನ ಒಂದು ಅಯ್ಯಪ್ಪ.
ಆದರೆ ಈಗ ಅವನೇ ಸೋತು ಸುಣ್ಣವಾಗಿ ಬಂದಿದ್ದಾನೆ ಅಂತಾದ್ರೆ ನಮ್ಮ ಮೊರೆ ಹೊಕ್ಕು ಬದುಕುವ ಯೋಚನೆ ಮಾಡಿದ್ದಾನೆ ಅಂತಾಯ್ತು.
ಹಾ ಆದ್ರೆ
ಕೊಡೋಣ ಅವಕಾಶ ಅಲ್ವಾ?
ಹಾ ಅಯ್ಯ, ನೀವು ಯಾವತ್ತು ಉಳಿದವರಿಗೆ ಅವಕಾಶ ಇಲ್ಲ ಹೇಳ್ತೀರಿ ನೀವು.
ಜಿ ಎಂದವರಿಗೆ ಇಲ್ಲ ಅನ್ನೋದಿಲ್ಲ.
ಹಾ
ಆದ್ದರಿಂದ ಬರ ಹೇಳು.
ಹಾ. ಹಾ. ಅಲ್ಲೇ ದೇವೇಂದ್ರಯ್ಯ, ದೇವೇಂದ್ರಯ್ಯ.